ನಿಮ್ಮೆಲ್ಲರ ಆಶೀರ್ವಾದ ಅಂತೇಳಿ ನಾನು ಅಂದ್ಕೊಳ್ತೇನೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬೆಳಗಿನ ಎಲ್ಲ ಕೆಲಸ ಆಯಿತು. ಹಟ್ಟಿ ತೊಳೆದು ಹಾಲು ಕರೆದು ಹಾಲನ್ನು ಡೈರಿಗೆ ಹಾಕಿ ಕೂಡ ಆಯಿತು. ಹಾಗೆಯೇ ಅದಕ್ಕಿಂತ ಮೊದಲೇ ನಾನು ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಿ ಹಾಲು ಕರೀಲಿಕ್ಕೆ ಹೋಗಿದ್ದೆ. ಇವತ್ತು ನೋಡಿ ಗೋಧಿ ಹುಡಿಯ ಸ್ವಲ್ಪ ದಪ್ಪ ದೋಸೆ ಮಾಡಿದ್ದೇನೆ. ತೆಂಗಿನಕಾಯಿ, ನೀರುಳ್ಳಿ, ಕಾಯಿ ಮೆಣಸು ಅದನ್ನೆಲ್ಲ ಹಾಕಿ ದೋಸೆ ಮಾಡಿದ್ದೇನೆ. ಇನ್ನು ನನಗೆ ಬ್ರೇಕ್ಫಾಸ್ಟ್ ಮಾಡಬೇಕು. ಇವಾಗ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡ್ತೇನೆ. ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಆದಮೇಲೆ ಮತ್ತೆ ಉಳಿದ ಕೆಲಸವನ್ನು ಕಂಟಿನ್ಯೂ ಮಾಡ್ತೇನೆ. ಬೆಳಗಿನ ದನದ ಕೆಲಸ ಎಲ್ಲ ಮುಗಿಸಿ ಡೈರಿಗೆ ಹೋಗಿ ಹಾಲು ಹಾಕಿ ಕೂಡ ಬಂದೆ. ಹಾಗೆ ಆಮೇಲೆ ಇವಾಗ ನಾನು ಸ್ವಲ್ಪ ವೀಳ್ಯದೆಲೆಯನ್ನು ಕೂಡ ಕೊಯ್ದೆ. ಇವತ್ತು ಬೆಳಗಿಂದ ಎಲ್ಲ ಕೆಲಸ ನನಗೆ, ಯಾಕೆಂದರೆ ಜಾನ್ ಅವರು ಪೂಜೆಗೆ ಹೋಗಿದ್ದಾರೆ. ಅವರು ಬರುವ ತನಕ ಎಲ್ಲ ಕೆಲಸ ನನಗೆ. ಹಾಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಅಂತ ಹೇಳ್ಬೋದು. ಹಾಗೆ ಇವಾಗ ಅಂಗಡಿಯವರು ವೀಳ್ಯದೆಲೆ ಬೇಕು ಅಂತ ಹೇಳಿದರು. ಹಾಗಾಗಿ ಇವಾಗ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದೆ. ಅದನ್ನು ಇವಾಗ ಬೇಗನೆ ಕವಲೆ ಮಾಡ್ತೇನೆ.
ನೋಡಿ, ಸ್ವಲ್ಪ ಕೊಯ್ದೆ, ಬಿಸಿಲಿಗೆ ಆಗೋದಿಲ್ಲ, ಇವಾಗಲೇ ಲೇಟ್ ಆಯಿತು, ಹಾಗಾಗಿ ಸ್ವಲ್ಪ ಕೊಯ್ದೆ ಸಾಕು. ದೊಡ್ಡ ಎಲೆ, ಚಿಕ್ಕ ಎಲೆಯನ್ನು ಸೆಪರೇಟಾಗಿ ಇವಾಗ ಕವಲೆ ಮಾಡಿ ಇಟ್ಟಿದ್ದೇನೆ. ಇನ್ನು ಇದನ್ನು ಕಟ್ತೇನೆ. ನೋಡಿ, ವೀಳ್ಯದೆಲೆಯನ್ನು ಕವಲೆ ಕಟ್ಟಿ ಇವಾಗ ಕಟ್ಟ ಕಟ್ಟಿ ಕೂಡ ಆಯಿತು. ಇನ್ನು ಅಂಗಡಿಗೆ ಕೊಟ್ಟು ಬರ್ತೇನೆ. ಬೆಳಗ್ಗೆೊಮ್ಮೆ ಹಾಲು ಕರೆಯುವ ಮೊದಲು ಹಟ್ಟಿಯನ್ನು ಚೆನ್ನಾಗಿ ತೊಳೆದು ಹಾಲು ಕರೆದು ಹೋಗಿದ್ದೆ. ಇವಾಗ ನೋಡಿ, ಮತ್ತೆ ಸಗಣಿ ಹಾಕಿ ಅದನ್ನು ತುಳಿದು ತುಳಿದು ಯಾವ ಥರ ಮಾಡಿ ಇಟ್ಟಿದ್ದೆ. ಸಗಣಿಯನ್ನು ಸ್ವಲ್ಪ ತೆಗೆದೆ, ಇನ್ನು ಮತ್ತೊಮ್ಮೆ ತೊಳಿಬೇಕು. ದನವನ್ನು ಕೂಡ ಸ್ವಲ್ಪ ತೊಳಿಬೇಕು. ಕರುವನ್ನು ಹೊರಗಡೆ ಕಟ್ಟಿದ್ದೇನೆ.
ಬೆಳಗ್ಗಿನ ದನದ ಕೆಲಸ ಎಲ್ಲ ಆಯಿತು. ಹಾಗೆ ಜಾನವರು ಬರುವಾಗ ಕೂಡ ಸ್ವಲ್ಪ ಲೇಟ್ ಆಗ್ತದೆ. ಹಾಗೆ ಇನ್ನೂ ಮನೆಯೊಳಗಿನ ಕೆಲಸ ಎಲ್ಲ ಆಗಬೇಕು, ಮನೆ ಗುಡಿಸಬೇಕು, ಕಿಚನ್ ಕ್ಲೀನ್ ಮಾಡಬೇಕು. ಹಾಗೆಯೇ ಅಡುಗೆ ನಿನ್ನೆ ಮಾಡಿದ್ದಿದೆ, ನನಗೆ ಇವಾಗ ಸಾಕು ಮಧ್ಯಾಹ್ನಕ್ಕೆ. ಮತ್ತು ಸಾಯಂಕಾಲ ಏನಾದರೂ ಅಡುಗೆ ಮಾಡೋದು. ಇವಾಗ ಕ್ಲೀನಿಂಗ್ ಕೆಲಸ ಮಾಡಬೇಕು. ಕ್ಲೀನಿಂಗ್ ಕೆಲಸ ಮಾಡೋದಕ್ಕಿಂತ ಮೊದಲು ಬಟ್ಟೆಯನ್ನು ಇವಾಗ ಒಣ ಹಾಕಬೇಕು. ಬಟ್ಟೆಯನ್ನು ಒಣ ಹಾಕಿದರೆ ಇವಾಗ ಬೇಗನೆ ಒಣಗ್ತದೆ. ಒಂದು ಗಂಟೆಯಲ್ಲೇ ನಾನು ತೆಗಿತೇನೆ. ವಾಷಿಂಗ್ ಮೆಷಿನಲ್ಲಿ ಒಗೆದ ಬಟ್ಟೆ ಡ್ರೈ ಆಗಿರ್ತದೆ, ಮತ್ತು ಒಣಗಲಿಕ್ಕೆ ಅಷ್ಟು ಟೈಮ್ ಯಾಕೆ, ಬೇಗನೆ ಒಣಗ್ತದೆ, ಬೇಗನೆ ತೆಗಿತೇನೆ. ಹಾಗೆ ಇವಾಗ ಮೊದಲಿಗೆ ಬಟ್ಟೆಯನ್ನು ಒಣ ಹಾಕ್ತೇನೆ. ಇವತ್ತು ನೋಡಿ ದನಕ್ಕೆ ಏನು ತಿನ್ನಲಿಕ್ಕೆ ಹಾಕಲಿಕ್ಕಿಲ್ಲ. ಯಾಕೆ ಗೊತ್ತುಂಟಾ? ಇವತ್ತು ದನ ದೊಡ್ಡ ಒಂದು ಅವಸ್ಥೆಯನ್ನೇ ಮಾಡಿದೆ. ಹಗ್ಗ ಕಟ್ಟಾಗಿ ದನ ಹೊರಗಡೆ ಬಂದು ನಿನ್ನೆ ತಂದಿಟ್ಟ ಹುಲ್ಲನ್ನೆಲ್ಲ ತಿಂದು ಮುಗಿಸಿದೆ ನೋಡಿ. ಎಷ್ಟು ಹುಲ್ಲು ಖಾಲಿ ಮಾಡಿದೆ. ಈ ಬಗ್ಗೆ ಈ ಗೋಣಿಯಲ್ಲಿ ಇಷ್ಟು ಹುಲ್ಲು ಖಾಲಿ ಮಾಡಿದೆ. ಅದೇ ರೀತಿ ಕಟ್ ಮಾಡಿಟ್ಟ ಬಟ್ಟೆಯಲ್ಲಿದ್ದ ಹುಲ್ಲನ್ನು ಕೂಡ ಎಲ್ಲ ತಿಂದು ಖಾಲಿ ಮಾಡಿದೆ. ಹಾಗೆಯೇ ಈ ಗೋಣಿಯಲ್ಲಿರುವ ಇರುವ ಹುಲ್ಲನ್ನು ಕೂಡ ತಿಂದು ಎಲ್ಲ ಸಗಣಿ ಹಾಕಿ ಹೋಗಿದೆ ನೋಡಿ. ಅಂಗಳಕ್ಕೆ ಬಂದು ಇಲ್ಲಿ ಸಗಣಿ ಹಾಕಿ ನಾವು ಏಳುವಷ್ಟೊತ್ತಿಗೆ ಬೊಬ್ಬೆ ಹಾಕ್ತಾ ಇತ್ತು. ಹಾಗೆಯೇ ಇಲ್ಲಿ ತೋಟಕ್ಕೆ ಬಂದು ಇಲ್ಲಿ ಬಾಳೆ ಗಿಡಗಳನ್ನೆಲ್ಲ ತಿಂದು ಹಾಕಿದೆ ನೋಡಿ. ರಾತ್ರಿ ಆದ ಕಾರಣ ನಮಗೆ ಗೊತ್ತೇ ಆಗಲಿಲ್ಲ ನೋಡಿ. ಎರಡು ಮೂರು ಬಾಳೆ ಗಿಡಗಳನ್ನೆಲ್ಲ ತಿಂದಿದೆ ನೋಡಿ, ಅಲ್ಲಿ ಕೂಡ ತಿಂದಿದೆ. ಇಷ್ಟೆಲ್ಲ ತಿಂದು ಮತ್ತೆ ಅಂಗಳದಲ್ಲಿ ಹೋಗಿ ನಿಂತಿದೆ. ಹಾಗೆ ನಮ್ಮ ದನದ ಅವಸ್ಥೆ ಈ ಥರ ಒಂದು ಬಚಾವ್ ಅಂತ ಹೇಳ್ಬೋದು. ಯಾಕೆಂದರೆ ಕರುವನ್ನು ಸೈಡಲ್ಲಿ ಕಟ್ಟಿದ್ದೆವು ಇಲ್ಲಿ. ಕರುವಿಗೆ ಹಾಲು ಕೊಡಲಿಕ್ಕೆ ಅಂತ ಬರಲಿಲ್ಲ, ಸೀದಾ ಹೊರಗಡೆ ಹೋದ ಕಾರಣ ಹಾಲು ತಿನ್ನೋದು ಒಂದು ಕಡಿಮೆ ಆಯಿತು. ಇಲ್ಲದ್ರೆ ಎಲ್ಲ ಹಾಲನ್ನು ಕರು ಕೂಡ ತಿಂದು ಮುಗಿಸ್ತಿತ್ತು. ಸಂಜೆ ತನಕ ಹಾಕುವ ಹುಲ್ಲನ್ನೆಲ್ಲ ತಿಂದಿದೆ. ಹಾಗಾಗಿ ಇವಾಗ ಇನ್ನು ಮಧ್ಯಾಹ್ನ ನಂತರವೇ ತಿನ್ನಲಿಕ್ಕೆ ಹಾಕೋದು ಅಂತೇಳಿ, ಜಾಸ್ತಿ ತಿಂದರೆ ಅಜೀರ್ಣ ಆಗ್ತದಲ್ವ, ಹಾಗಾಗಿ ಇವಾಗ ಏನು ಹಾಕಲಿಕ್ಕಿಲ್ಲ ಅದಕ್ಕೆ. ಮಧ್ಯಾಹ್ನ ತನಕ ಹಿಂಡಿಯನ್ನೊಂದು ಮಾತ್ರ ಇಟ್ಟದ್ದು. ಇವಾಗ ಮಧ್ಯಾಹ್ನ ತನಕ ಅದಕ್ಕೆ ಏನಿಲ್ಲ ತಿನ್ನಲಿಕ್ಕೆ. ಬೆಳಿಗ್ಗೆ ಎದ್ದು ಕೆಲವೆಲ್ಲ ಕೆಲಸ ಆಯಿತು. ಹಾಗೆಯೇ ತೋಟಕ್ಕೆ ಹೋಗಿ ಹುಲ್ಲನ್ನು ಕೂಡ ತಂದಾಯಿತು. ಇನ್ನು ಇವಾಗ ಅಡಿಗೆ ಆಗಬೇಕು. ಮಸಾಲವನ್ನು ಗ್ರೈಂಡ್ ಮಾಡಿ ಇಟ್ಟು ಹುಲ್ಲು ತರಲಿಕ್ಕೆ ಹೋಗಿದ್ದೆವು. ಹಾಗೆ ಮೀನು ಕೂಡ ಇಟ್ಕೊಂಡು ಬಂದಿದ್ದೇನೆ. ಇವತ್ತೊಂದು ಈ ಥರದ ಮೀನು ಇಟ್ಕೊಂಡು ಬಂದಿದ್ದೇನೆ. ಏನೋ ಒಂದು ಹೆಸರು ಹೇಳಿದರು, ಆದರೆ ನನಗೆ ಗೊತ್ತಿಲ್ಲ ಹೇಗಿದೆ ಇದರ ಟೇಸ್ಟ್ ಅಂತೇಳಿ. ಕಟ್ ಮಾಡಿ ಉಪ್ಪು ಮತ್ತು ಅರಸಿನವನ್ನು ಹಾಕಿಟ್ಟಿದ್ದೇನೆ. ಹಾಗೆಯೇ ಮಸಾಲ ಇವಾಗ ಕುದೀತಾ ಇದೆ. ಆಮೇಲೆ ಈ ಮೀನನ್ನು ತೊಳೆದು ಒಂದು ಮೀನು ಸಾರು ಮಾಡ್ತೇನೆ. ಹಾಗೆಯೇ ಒಂದು ಪಲ್ಯ ಕೂಡ ಮಾಡಬೇಕು. ಮಸಾಲ ಕುದೀತಾ ಇದೆ. ಅದಕ್ಕೆ ನಾನಿವತ್ತು ಮಸಾಲ ಗ್ರೈಂಡ್ ಮಾಡುವಾಗ ಹುಣಸೆ ಹಣ್ಣನ್ನು ಸ್ವಲ್ಪ ಕಡಿಮೆ ಹಾಕಿದ್ದೆ. ಸ್ವಲ್ಪ ಧಾರೆ ಹುಳಿಯನ್ನು ಕಟ್ ಮಾಡಿ ಹಾಕೋಣ ಅಂತೇಳಿ. ಹಾಗೆ ಇವಾಗ ಧಾರೆ ಹುಳಿಯನ್ನು ಕಟ್ ಮಾಡಿ ಹಾಕ್ತೇನೆ. ಇವಾಗ ಎರಡು ಧಾರೆ ಹುಳಿಯನ್ನು ಕೊಯ್ದುಕೊಂಡು ಬರ್ತೇನೆ. ನೋಡಿ, ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಎಲ್ಲ ಹಣ್ಣಾಗಿ ಉದುರಿ ಹೋಯಿತು ನೋಡಿ, ಎಲ್ಲ ಕೆಳಗಡೆ ಇದೆ. ನೋಡಿ, ಇಲ್ಲೊಂದು ಸಿಕ್ಕಿತ್ತು.
ನೋಡಿ, ಎರಡು ಕೊಯ್ದೆ. ಇಲ್ಲಿ ನೋಡಿ, ಇದೇ ಥರ ಗೊಂಚು ಗೊಂಚಾಗಿತ್ತು, ಇವಾಗ ಎಲ್ಲ ಉದುರಿ ಹೋಯಿತು. ಇನ್ನು ಸ್ವಲ್ಪ ಕಾಯಿರುವುದು, ಸ್ವಲ್ಪ ಇರುವುದು, ಎಲ್ಲ ಹಣ್ಣಾಗಿದೆ. ಮಸಾಲವನ್ನು ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಕಾಯಿಮೆಣಸು, ನೀರುಳ್ಳಿ, ಶುಂಠಿ, ಧಾರೆ ಹುಳಿ ಎಲ್ಲವನ್ನು ಕಟ್ ಮಾಡಿ ಹಾಕಿದೆ. ಇನ್ನು ಇದನ್ನು ಚೆನ್ನಾಗಿ ಕುದಿ ಬರಲಿ. ಹಾಗೆಯೇ ಇನ್ನು ಇವಾಗ ಒಂದು ಪಲ್ಯಕ್ಕೆ ರೆಡಿ ಮಾಡಬೇಕು. ಸ್ವಲ್ಪ ಅಲಸಂದೆ ಆಗಿತ್ತು ಮನೆಯಲ್ಲಿ, ಅದನ್ನು ಕೊಯ್ದಿಟ್ಟಿದ್ದೆ, ನಿನ್ನೆ ಕೊಯ್ದಿಟ್ಟದ್ದು ಬೆಳೀತದೆ ಅಂತೇಳಿ. ಹಾಗೆ ಹೀರೆಕಾಯಿ ಮೊನ್ನೆ ನಾನು ನಿಮಗೆ ಹೇಳಿದ್ದೆ ಹೀರೆಕಾಯಿಯೇ ಆಗೋದಿಲ್ಲ ಅಂತೇಳಿ. ನಿಮ್ಮಲ್ಲಿ ಹೇಳಿದ ಮೇಲೆ ಇವಾಗ ಒಂದೊಂದೇ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಇವಾಗ ಪದಾರ್ಥಕ್ಕೆ ಆಗುವುದು ಒಂದೆರಡಿದೆ, ಅದನ್ನು ಕೊಯ್ತೇನೆ. ನೋಡಿ, ಇದೊಂದು ಬೆಳೆದಿದೆ, ಇದನ್ನು ಇವಾಗ ಕೊಯ್ತೇನೆ. ಅಲಸಂದೆ ಜೊತೆಗೆ ಹಾಕಿ ಪದಾರ್ಥ ಮಾಡ್ತೇನೆ. ಹಾಗೆಯೇ ಇಲ್ಲಿ ಕೂಡ ಒಂದಾಗಿದೆ. ಇದೆಲ್ಲ ನಿಮ್ಮಲ್ಲಿ ಹೇಳಿದ ಮೇಲೆ ಒಂದೊಂದಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲೊಂದಿದೆ, ಇದು ನಾಳೆ ಕೊಯ್ಬೋದು, ಇವತ್ತಿಗೆ ಸ್ವಲ್ಪ ಎಳತ್ ಎಳತ್ತಿದೆ. ಹಾಗೆ ಇಲ್ಲಿ ಕೂಡ ಒಂದಾಗಿದೆ. ಮೊನ್ನೆ ನಾನು ವಿಡಿಯೋ ಮಾಡುವ ತನಕ ಒಂದು ಒಂದು ಆಗಿರಲಿಲ್ಲ. ವಿಡಿಯೋ ಮಾಡಿ ನಿಮಗೆ ತೋರಿಸಿದ ಮೇಲೆ ಇವಾಗ ಒಂದೊಂದೇ ಆಯಿತು. ನೀವೆಲ್ಲರೂ ಆಶೀರ್ವಾದ ಮಾಡಿದ್ದೀರಿ ಕಾಣಬೇಕು, ಹಾಗಾಗಿ ಇವಾಗ ಒಂದೊಂದು ಆಗ್ತಾ ಇದೆ. ಇದೇ ರೀತಿ ಆಶೀರ್ವಾದ ಮಾಡ್ತಾ ಇರಿ. ಕಳೆದ ಸಾರಿ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಅಲಸಂದೆ ಮಾಡಿದ್ದೆವು, ಅದಕ್ಕೆ ಫುಲ್ ಹೇನು ಬಿದ್ದಿದೆ ಅಂತೇಳಿ. ಹೇನು ಬಿದ್ದು ಒಮ್ಮೆ ಆಗುವುದೆಲ್ಲ ನಿಂತು ಹೋಯಿತು. ಆಮೇಲೆ ಹೇನು ಬಿದ್ದದ್ದು ಕೂಡ ಎಲ್ಲ ಸತ್ತು ಹೋದ್ಮೇಲೆ ಮತ್ತೆ ಚಿಗುರಿ ಇವಾಗ ಅಲಸಂದೆ ಆಗಿದೆ ನೋಡಿ, ನಮಗೆ ಆಗುವಷ್ಟು ಆಗಿದೆ. ಇನ್ನು ಕೂಡ ಇವಾಗ ಹೂ ಬಿಡ್ತಾ ಇದೆ. ಅದೇ ನಾನು ಹೇಳಿದ್ದಲ್ವ, ನಿಮ್ಮೆಲ್ಲರ ಆಶೀರ್ವಾದ. ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡಿದ ಮೇಲೆ ಅದಕ್ಕೆ ಹಿಡಿದ ಒಂದು ರೋಗ ಹೋಗಿ ಇವಾಗ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಅಂತೇಳಿ ನಾನು ಅಂದ್ಕೊಳ್ತೇನೆ. ಹಾಗೆ ಇವಾಗ ಸ್ವಲ್ಪ ಅಲಸಂದೆ ಒಂದು ಹೀರೆಕಾಯಿ ಹಾಕಿ ಪಲ್ಯ ಮಾಡ್ತೇನೆ. ನಾನು ನಿಮಗೆ ಕಳೆದ ಸಾರಿ ವಿಡಿಯೋ ಮಾಡಿ ತೋರಿಸಿದಾಗ ಇದ್ದ ಅಲಸಂದೆ ನೋಡಿ ಇವಾಗ ಒಣಗಿ ಹೋಗಿದೆ. ಹಾಗೆಯೇ ಇವಾಗ ಮತ್ತೆ ಚಿಗುರಿ ನೋಡಿ ಅಲಸಂದೆ ಆಗ್ತಾಯಿದೆ. ಹಾಗೆ ನಿನ್ನೆ ಬೆಳೆದಿದ್ದನ್ನು ಕೊಯ್ದಿದ್ದೆ, ಇನ್ನು ಕೂಡ ಸ್ವಲ್ಪ ಇದೆ, ನಾಳೆ ನಾಡ್ದು ಕೊಯ್ಬೋದು ನೋಡಿ. ಇವಾಗ ನೋಡಿ ಮತ್ತೆ ಚಿಗುರಿದೆ. ನೋಡಿ ಇವಾಗ ಮೀನನ್ನು ಹಾಕಿದೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ಇವಾಗ ನಂದು ಮಧ್ಯಾಹ್ನದ ಅಡಿಗೆ ಆಯಿತು, ಪಲ್ಯ ಕೂಡ ಆಯಿತು, ಅದೇ ರೀತಿ ಮೀನು ಸಾರು ಕೂಡ ಆಯಿತು. ಜೊತೆಗೆ ಒಂದು ಚಿಪ್ಪಟ್ಟಿದ್ದು ಜ್ಯೂಸ್ ಕೂಡ ಮಾಡಿ ಕುಡ್ದೆವು.
ತುಂಬಾ ಟೇಸ್ಟ್ ಆಗಿದೆ. ಯಾಕೆಂದರೆ ಇದು ಸಕ್ಕರೆ ಹಾಕಿ ಮಾಡಿದ ಜ್ಯೂಸ್ ಅಲ್ಲ, ಇದಕ್ಕೆ ನಾನು ಜೇನುತುಪ್ಪ ಹಾಕಿ ನಾನು ಇದನ್ನು ಮಾಡಿದ್ದು. ತುಂಬಾ ಟೇಸ್ಟ್ ಆಗಿದೆ, ಹಾಗೆಯೇ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ತುಂಬಾ ಒಳ್ಳೆ ಟೇಸ್ಟ್, ಅದೇ ರೀತಿ ಒಂಥರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಜ್ಯೂಸ್ ಕುಡ್ದಾಯಿತು. ಇನ್ನು ಇವಾಗ ತೋಟಕ್ಕೆ ಹೋಗಬೇಕು, ಸ್ವಲ್ಪ ತೋಟದಲ್ಲಿ ಕೆಲಸ ಇದೆ. ಇವಾಗ ಸಾಯಂಕಾಲ ಹಾಲು ಕರ್ದಾಯಿತು, ಹಾಲನ್ನು ಕ್ಯಾನಲ್ಲಿ ತುಂಬಿಸಾಯಿತು. ಹಾಗೆ ಇವಾಗ ಹಾಲನ್ನು ಡೈರಿಗೆ ಹಾಕಿ ಬರ್ತೇನೆ. ಇವತ್ತಿನ ಈ ಸಿಂಪಲ್ ಆದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.